ತಾರಕ್ನ ಎದೆಯ ಮೇಲೆ ಕಿಸ್ ಮಾಡಿ, ನನಗ್ ನೀನ್ ಬೇಕು ತಾರಕ್, ಸಂಪೂರ್ಣವಾಗಿ. ನಮ್ಮ ನಡುವಿನ ಅಂತರವನ್ನ, ಎಲ್ಲ ಸಂದೇಹಗಳನ್ನ ದೂರ ಕಳ್ಸೋಣ, ಗಾಳಿ ಕೂಡ ನುಸುಳದಷ್ಟು ಹತ್ರ ಆಗೋಣ ಅಂತ ಮೊಣಕಾಲುಗಳ ಮೇಲೆ ಕೂತು ತಾರಕ್ನ ಮುಖವನ್ನ ಕೈಯಲ್ಲಿ ತೆಗೆದುಕೊಂಡ್ಲು ಪರಿ. ಅವನ ತುಟಿಗಳನ್ನ ಸೌಮ್ಯವಾಗಿ ಸ್ಪರ್ಶಿಸ್ತಾ, ನಾವು ಒಂದಾಗೋಣ ತಾರಕ್ ಅಂದ್ಲು ಪರಿ. ಮದುವೆವಾಗೋವರೆಗೂ ಕಾಯೋಣ ಬಿಡು ಅಂದ ತಾರಕ್. ಬೇಡ, ಅಲ್ಲಿವರೆಗೆ ನಮ್ಮ ನಡುವೆ ಏನಾದರೂ ಅಡೆತಡೆ ಬಂದ್ರೆ ನನಗೆ ತಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾಲ್ಕು ವರ್ಷಗಳ ಹಿಂದೆ ಒಂದು ರಾತ್ರಿ ನಿಮ್ಮ ಪ್ರೀತಿಯನ್ನ ಪಡೆದೆ. ಒಂಟಿಯಾಗಿ ಮಕ್ಕಳ ಜೊತೆ ಇರುವಾಗ ಆ ಪ್ರೀತಿಯೇ ನನಗೆ ಆಸರೆಯಾಗಿ ಧೈರ್ಯ ತುಂಬಿ ಪರಿಸ್ಥಿತಿಯನ್ನ ಎದುರಿಸೋ ಆತ್ಮವಿಶ್ವಾಸವನ್ನ ಕೊಟ್ಟಿತ್ತು. ಈಗ ಮತ್ತೆ ಆ ಪ್ರೀತಿ ನನಗೆ ಸಿಕ್ಕರೆ ನನ್ನಲ್ಲಿರೋ ಕೀಳರಿಮೆ ದೂರ ಆಗತ್ತೆ. ನಾನು ತಾರಕ್ ಭೂಪತಿ ಹೆಂಡ್ತಿ, ನಿಮ್ಮ ಆತ್ಮ. ನನಗೆ ಹೊಸ ಜೀವನ ಸಿಗುತ್ತೆ ತಾರಕ್. ನನ್ನ ಪ್ರೀತಿಯ ಸಾಂಗತ್ಯ ನಿಮಗೆ ಎಷ್ಟು ಅವಶ್ಯಕವೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮಿಂದ ಸಿಗೋ ಪ್ರೀತಿ ನನಗೆ ತುಂಬಾನೇ ಅವಶ್ಯಕ ತಾರಕ್. ನಮ್ಮ ನಡುವಿನ ಈ ಅಂತರವೇ ನಮ್ಮ ಜಗಳಕ್ಕೆ ಕಾರಣವೋ ಏನೋ ಅನ್ನಿಸ್ತಿದೆ. ಒಪ್ಕೋ ಬಂಗಾರ ಅಂತ ತಾರಕ್ ಗಡ್ಡ ಹಿಡಿದು ಬೇಡ್ಕೊಂಡ್ಲು ಪರಿ. ಮರುಕ್ಷಣ ಅವಳ ಸೊಂಟವನ್ನ ಬಿಗಿಯಾಗಿ ಹಿಡಿದು ತನ್ನತ್ತ ಎಳ್ಕೊಂಡ ತಾರಕ್, ನೀನೇ ಕೇಳ್ತಿದ್ಯಾ, I am yours ಪರಿ, ನಿನಗೆ ಮಾತ್ರ ಸ್ವಂತ ನಾನು. ನೀನು ನನಗೆ ಆರ್ಡರ್ ಮಾಡಬೇಕು, ಕೇಳಬಾರ್ದು. ಅಮ್ಮನ ಮಾತಿನಿಂದ ಕಾದೆ, ಅವರೇ ಅನುಮತಿ ಕೊಟ್ಟರು. ನಿನ್ನ ಒಪ್ಪಿಗೆಗಾಗಿ ನೋಡಿದೆ, ಈಗ ಅದರ ಅವಶ್ಯಕತೆ ಇಲ್ಲ. ನೀನು ನನಗೆ ಬೇಕು ಅಂತ ಹೇಳ್ತಿದ್ಯಾ, ಇದಕ್ಕಿಂತ ನನಗೆ ಬೇಕಾಗಿರೋದು ಇನ್ನೇನಿದೆ ಅಂತ ಹೇಳ್ತಾ ಪರಿ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸಿದ ತಾರಕ್. ಮತ್ತಿನಲ್ಲಿ ಮುಳುಗಿದ ಅವರಿಬ್ರು ಹಾಸಿಗೆಯನ್ನ ತಲುಪಿದ್ರು. ಅವನ ಸಣ್ಣ ಸ್ಪರ್ಶಕ್ಕೂ ಅವಳಲ್ಲೇ ನಿದ್ರಿಸ್ತಾ ಇದ್ದ ಸ್ತ್ರೀತ್ವ ಜೀವ ತಳಿತು. ಆತ್ಮದ ಆಳದಲ್ಲಿ ಅಡಗಿದ್ದ ಅನುಭೂತಿಗಳೆಲ್ಲ ಹೊಸ ಕಣಗಳನ್ನ ಪಡೆದ್ವು. ಅವರಿಬ್ಬರ ನೆನಪಾಗಿದ್ದ ಆ ರಾತ್ರಿಯ ಗುರುತುಗಳೆಲ್ಲ ಮತ್ತೆ ನೆನಪಿಗೆ ಬಂದ್ವು. ಹೊರಗೆ ಚಂದ್ರನು ಬೆಳದಿಂಗಳ ಮಳೆಯನ್ನ ಸುರಿಸ್ತಾ ಇದ್ದ. ತಾರಕ್ನಲ್ಲಿ ಎಚ್ಚೆತ್ತ ಮನ್ಮಥ ತನ್ನ ಪ್ರತಾಪವನ್ನ ತೋರ್ಸೋಕೆ ಶುರು ಮಾಡಿದ್ದ. ಪರಿ ರತಿದೇವಿಯಂತೆ ಅವನಿಗೆ ಸಹಕರಿಸ್ತಿದ್ಲು. ಮೈ ಮೇಲಿದ್ದ ಅವರಿಬ್ಬರ ಬಟ್ಟೆಗಳು ತಮ್ಮ ಸ್ಥಾನವನ್ನ ಬದಲಿಸಿದ್ರೆ ಒಬ್ಬರಿಗೊಬ್ಬರು ವಸ್ತ್ರವಾದ್ರು. ಅವನ ತುಟಿಗಳು ಮುತ್ತಿಕ್ಕಿದ ಪ್ರತಿ ಅಣು ಹೊಸದಾಗಿ ಸ್ಪಂದಿಸ್ತಾ ಇತ್ತು ಪರಿಗೆ. ಇಷ್ಟು ದಿನ ಅವರಿಬ್ಬರು ಅನುಭವಿಸಿದ ಒಂಟಿತನವೆಲ್ಲ ದೂರ ಓಡ್ಹೋಯ್ತು. ಅವರಿಬ್ಬರ ಕಾಲುಗಳು ಹೆಣೆಯಲ್ಪಟ್ವು. ಅವನ ತುಟಿಗಳು ಪ್ರಯಾಣಿಸದ ಜಾಗವೇ ಇಲ್ಲ, ತೇವದ ಗುರುತುಗಳನ್ನ ನೀಡದ ಸ್ಥಳವೇ ಇಲ್ಲ. ಅವನ ಸ್ಪರ್ಶಕ್ಕೆ ಅವಳು ನಡುಗ್ತಾ ಇದ್ಲು. ಅತ್ಯದ್ಭುತವಾದ ಸೌಂದರ್ಯವನ್ನ ನೋಡ್ತಾ ಇದ್ದ ಅವನು ನಿಯಂತ್ರಣ ಕಳ್ಕೊಳ್ತಾ ಇದ್ದ.
ಆ ತಂಪಾದ ಗಾಳಿಯಲ್ಲೂ ಅವರಿಬ್ಬರ ಬೆವರು ಪರಿಮಳವನ್ನ ಹರಡ್ತಾ ಇತ್ತು. ತಾರಕ್ನ ನೋಟಕ್ಕೆ ಅವಳ ದೇಹ ಕಾಣಿಸ್ತಿತ್ತು. ತಡೆಯಲಾಗದ ಅವನ ನೋಟದ ಸ್ಪರ್ಶಕ್ಕೆ ನಾಚಿಕೆಯಿಂದ ಮತ್ತೆ ಮುಜುಗರದಿಂದ ಹಿಂದಿರುಗಿ ದಿಂಬಿನಲ್ಲಿ ಮುಖ ಅಡಗಿಸ್ಕೊಂಡ್ಲು ಪರಿ. ಎತ್ತರ ಮತ್ತೆ ತಗ್ಗಿನ ಭಾಗಗಳು ಮುಂದಿದ್ರೆ ಸೊಂಟದ ಭಾಗಗಳು ಹಿಂಬದಿಗಿದ್ವು. ಅವಳ ತಿಳುವಳಿಕೆ ಇಲ್ದೆಯೂ ಅವನನ್ನ ಕೆರಳಿಸಿದ್ದು ಇದೆ. ಕಾರ್ಮೋಡಗಳಂತಹ ಕೂದಲು ಬಂಗಾರದಂತೆ ಹೊಳಿತಾ ಇದ್ದ ಬೆನ್ನನ್ನ ಮುಚ್ಚಿ ಗಾಳಿಯಿಂದ ಹಾಗೆ ಸರಿತಾ ಕೆರಳಿಸ್ತಾ ಇದ್ರೆ ಅವುಗಳನ್ನ ಸೌಮ್ಯವಾಗಿ ಬದಿಗೆ ಸರಿಸಿ ಸೊಂಟದ ಬಳಿ ಮುತ್ತಿಕ್ತ ತಾರಕ್. ಅವಳ ನರಗಳೆಲ್ಲ ಜುಮ್ಮಂದಿದ್ವು. ಕೈಯಲ್ಲಿದ್ದ ದಿಂಬು ಅವಳ ಉಸಿರಿನಂತೆ ಉಸಿರುಗಟ್ತಾ ಇತ್ತು. ಅವನ ವಜ್ರದಂತಹ ದೇಹದ ಚುರುಕುತನ ಮಲ್ಲಿಗೆ ಹೂನಂತ ಅವಳ ದೇಹವನ್ನ ತಲೆಯಿಂದ ಕಾಲಿನವರೆಗೆ ಸುತ್ಕೊಳ್ತಾ ಇದ್ರೆ ಅವನ ದೇಹದ ಬಿಸಿಗೆ ಅವಳ ದೇಹ ಮೇಣದ ಬತ್ತಿಯಂತೆ ಕರಗಿ ಸುಟ್ಟು ಹೋಗ್ತಾ ಇತ್ತು. ಆದ್ರೂ ಆ ಸುಖ ತುಂಬಾ ವಿಚಿತ್ರವಾಗಿದೆ, ಇನ್ನೆಷ್ಟು ಬೇಕು ಅನ್ನಿಸ್ತದ. ತಲೆಯಿಂದ ಪಾದದವರೆಗೂ ಮುತ್ತುಗಳ ಮಳೆಯನ್ನ ಸುರಿಸಿದ್ರು ಇನ್ನೂ ತೃಪ್ತಿ ಸಿಗದೆ ಇನ್ನೇನೋ ಬೇಕು ಅಂತ ರಕ್ತ ಪುಟಿದೇಳ್ತಿತ್ತು. ಪತಿಯ ಮೇಲಿನ ಪ್ರೀತಿಯಿಂದ ಮನಸ ವಾಚ ಕರ್ಮಣ ಅವನಿಗೆ ತನ್ನ ದೇಹವನ್ನು ಅರ್ಪಿಸಿ ಸಂತೋಷವಾಗಿ ಅವನಲ್ಲಿ ಕರಗಿ ಹೋಗೋಕೆ ಅವಳು ಕೂಡ ತಹತಹಿಸ್ತಾ ಇರುವಾಗ ರೆಡಿನಾ ಎಂದ ತಾರಕ್ ಅವಳ ನಾಭಿಯನ್ನ ನಾಲಿಗೆಯಿಂದ ಅಳತೆ ಮಾಡ್ತಾ ನಾಭಿಯನ್ನ ಲಾಲಾರಸದಿಂದ ಅಭಿಷೇಕ ಮಾಡ್ತಿದ್ದ. ಅವಳು ಬಿಡ್ತಾ ಇದ್ದ ನಿಟ್ಟುಸಿರುಗಳಿಗೆ ಅವನ ತುಟಿಗಳು ನಿಧಾನವಾಗಿ ಹೊರಳಿ ಬೆಣ್ಣೆ ಮುದ್ದೆಯಂತೆ ಹೊಳಿತಾ ಇದ್ದ ಸೊಂಟಕ್ಕೆ ಹಲ್ಲಿನ ಗುರುತನ್ನ ನೀಡಿ ಮಾತೃತ್ವದ ಗುರುತಾಗಿ ನಿಂತಿದ್ದ ಸ್ಟ್ರೆಚ್ ಮಾರ್ಕ್ಗಳನ್ನು ನಯವಾಗಿ ಸ್ಪರ್ಶಿಸಿ ಇಷ್ಟಪಟ್ಟು ಪರಿತುಟಿಗಳನ್ನು ಬಂಧಿಸ್ತಾ ತಾರಕ್. ಇನ್ನಷ್ಟು ತಡ ಮಾಡಬೇಡ ತಾರಕ್ ಅಂತ ಆತುರದಿಂದ ನಡುಗ್ತಾ ಇರೋ ಕಂಠದಿಂದ ಹೇಳಿದ್ಲು ಪರಿ. ಅವನ ಬೆನ್ನಿಗೆ ಮುತ್ತಿಕ್ತಾ ಮರುಭೂಮಿಯಂತಿದ್ದ ಅವನ ಎದೆಗೆ ಸಣ್ಣ ಮುತ್ತುಗಳನ್ನು ನೀಡ್ತಾ ತಾರಕ್ನ ಮುಖವನ್ನ ಪ್ರೀತಿಯಿಂದ ಸ್ಪರ್ಶಿಸಿದ್ಲು. ದಟ್ಟವಾದ ಹುಬ್ಬುಗಳು, ಬಿಸಿ ಉಸಿರು ಬಿಡ್ತಾ ಇರೋ ಉದ್ದನೆಯ ಮೂಗು, ಒರಟಾದ ಗಡ್ಡ, ಸುಂದರವಾಗಿ ನಕ್ರೆ ಮತ್ತೆ ಮತ್ತೆ ನೋಡಬೇಕು ಅನ್ಸೋ ತುಟಿಗಳು, ಮುತ್ತುಗಳಂತೆ ಹೊಳೆಯೋ ಹಲ್ಲುಗಳು, ಬಲಿಷ್ಠವಾದ ಅವನ ವಕ್ಷಸ್ಥಳ, ಅವನ ಪ್ರತಿಯೊಂದು ಅಣುವು ಅವಳದ್ದೇ, ಅವಳಿಗೆ ಮಾತ್ರ ಸ್ವಂತ.
ಪರಿ ತನ್ನ ಇಷ್ಟವನ್ನ ತೋರಿಸ್ತಾ ಇರೋ ವಿಧಾನಕ್ಕೆ ಅವನ ಮನಸ್ಸಿನಲ್ಲಿ ಚಿಟ್ಟೆಗಳು ಹಾರ್ತಿದ್ವು. ಅವಳಿಂದ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಪ್ರೀತಿ ಅವನಿಗೆ ಉಸಿರುಗಟ್ಟಿಸುವಂತಹ ಸಂತೋಷವನ್ನ ತಂದಿತ್ತು. ಅವನ ಕೈಗಳು ಅವಳ ಅಳತೆಗಳನ್ನ ತೆಗೆದುಕೊಳ್ತಾ ಇದ್ರೆ ಅವಳ ಬೆಚ್ಚಗಿನ ಉಸಿರು ಅವನಿಗೆ ಜೀವ ತುಂಬ್ತಾ ಇತ್ತು. ಅವರಿಬ್ರು ಪ್ರಪಂಚವನ್ನ ಮರೆತರು. ಕಾಲವೂ ಅವರಿಗೆ ಅಡ್ಡಿಪಡಿಸ್ಲಿಲ್ಲ. ಅವಳ ಪ್ರೀತಿಯಲ್ಲಿ ಅವನು, ಅವನ ಉಸಿರಾಗಿ ಅವಳು, ಅವರಿಬ್ರು ಎಲ್ಲೆ ಮೀರಿ ಗಡಿ ರೇಖೆ ಇಲ್ಲದ ಪ್ರೀತಿಯನ್ನ ಸವಿದು ಕೊನೆಯ ಹಂತಕ್ಕೆ ತಲುಪಿದಾಗ ಅವಳಲ್ಲಿ ಒಂದು ನಡುಕ ಮತ್ತೆ ಭಯ. ತನ್ನ ಉಸಿರಿನಿಂದ ಅವಳಿಗೆ ಧೈರ್ಯ ತುಂಬ್ತಾ ಅವನು ಅವಳೊಳಗೆ ಸೇರ್ದ. ಅವಳ ತುಟಿಯನ್ನ ದಾಟೋಕೆ ಹೊರಟಿದ್ದ ಶಬ್ದವು ತಾರಕ್ ತುಟಿಗಳನ್ನ ಲಾಕ್ ಮಾಡಿದ್ರಿಂದ ಗಂಟಲಲ್ಲೇ ನಿಂತು ಹೋಯ್ತು. ಕೆಲವು ಕ್ಷಣಗಳ ನಂತರ ನೋವಿನ ಸ್ಥಾನದಲ್ಲಿ ಸಿಹಿಯಾದ ನೋವು ಶುರುವಾಯಿತು. ಅದು ಕ್ರಮೇಣ ಸಹಿಸಲಾಗದ ಸುಖವಾಗಿ ಮಾರ್ಪಟ್ಟಿತ್ತು. ಅವನಲ್ಲಿ ಹೊಸ ಭಾವನೆಗಳು ಒಡೆದು ಪ್ರವಾಹದಂತೆ ಅವಳನ್ನ ಮುಳುಗಿಸಿದಾಗ ಅವಳ ಉಸಿರು ಅಲ್ಲೋಲ ಕಲ್ಲೋಲವಾಯಿತು. ಅವರಿಬ್ಬರ ಹೃದಯ ಬಡಿತ ರಾಕೆಟ್ ವೇಗದಲ್ಲಿ ಹೋಗ್ತಿತ್ತು. ಅವಳ ಕಾಡಿಗೆ ಕಣ್ಣುಗಳು ತೇವದಿಂದ ಹೊಳಿತಾ ಇದ್ರೆ ಅವನ ಹಣೆ ಮೇಲೆ ಉದ್ಭವಿಸಿದ ಬೆವರಿನ ಹನಿಗಳು ಅವಳ ಎದೆಯ ಮೇಲೆ ರಂಗೋಲಿಯಂತೆ ಬೀಳ್ತಾ ಇದ್ವು. ಅವರಿಬ್ಬರ ಕಣ್ಣುಗಳಲ್ಲಿ ಅಸಂಖ್ಯಾತ ತೃಪ್ತಿ. ರೂಮ್ನಲ್ಲಿನ ಉಷ್ಣಾಂಶವು ಅವರಿಬ್ಬರ ದೇಹಗಳಂತೆ ಬಿಸಿಯಾದ್ರೆ ಚಂದ್ರನು ತನ್ನ ಬೆಳದಿಂಗಳ ಪವನಗಳಿಂದ ತಂಪಾಗಿಸ್ತಾ ಇದ್ದ. ಬೆಳದಿಂಗಳ ಬೊಂಬೆಯೊಂದಿಗೆ ಆಟವು ಇನ್ನೂ ಬೇಕು ಅಂತ ಆ ರಾಜನಿಗೆ ಅನ್ಸಿತ್ತು. ಇನ್ನೊಂದು ಹೊಸ ಅಧ್ಯಾಯಕ್ಕೆ ಆ ರಾತ್ರಿ ವೇದಿಕೆಯಾಯಿತು. ತಾರಕ್ನ ಎದೆ ಮೇಲೆ ಪಾರಿವಾಳದಂತೆ ಒರಗಿದ್ಲು ಪರಿ. ಅವಳನ್ನ ಅಪರೂಪವಾಗಿ ತನ್ನೊಳಗೆ ಅಪ್ಕೊಂಡ ತಾರಕ್. ಮಾತುಗಳಲ್ಲಿ ಹೇಳಲಾಗದ ಪ್ರೀತಿಯನ್ನ ಆ ರಾತ್ರಿಯೆಲ್ಲ ಕಾರ್ಯಗಳಲ್ಲಿ ಒಬ್ರಿಗೊಬ್ರು ತಿಳಿಸ್ತಲೇ ಇದ್ರು. ಸೂರ್ಯನ ಮೊದಲ ಕಿರಣಗಳು ಮೈಗೆ ತಗಲಿ ಮೈ ಬೆಚ್ಚಗಾಗಿಸ್ತಾ ಅವಳನ್ನ ಎಬ್ಬಿಸ್ತಾ ಇವೆ. ರಾತ್ರಿ ಆಯಾಸಗೊಂಡ ದೇಹಗಳು ಹೊಸ ಜೀವ ತುಂಬಿಕೊಂಡಂತೆ ಇಬ್ರಿಗೂ ಹೊಸ ಜನ್ಮ ಸಿಕ್ಕಂತಹ ಆಹ್ಲಾದಕರ ಭಾವನೆ. ಒಂದು ಕ್ಷಣವೂ ಅವನನ್ನ ಬಿಟ್ಟಿರೋಕೆ ಇಷ್ಟ ಇಲ್ಲದ ಪರಿ ತಾರಕ್ನ ಸೊಂಟವನ್ನ ಸುತ್ತಿ ಹಿಡಿದು, ನಾನು ಮನೆಗೆ ಹೋಗ್ಬೇಕಲ್ಲ ಅಂದ್ಲು ಮುದ್ದಾಗಿ ಇಷ್ಟ ಇಲ್ದಿದ್ರು. ಬೇಡ ಅಂದ್ರೆ ಇವತ್ತು ಇಲ್ಲೇ ಇರೋಣ ಅಂತ ಹೇಳ್ತಾ ಅವಳನ್ನ ಇನ್ನಷ್ಟು ತನ್ನತ್ತ ಸೆಳೆದು ಚದ್ರಿ ಹೋಗಿದ್ದ ಕೂದಲನ್ನ ಸರಿಪಡಿಸ್ತಾ ತಾರಕ್.
ಮಕ್ಕಳು ಬೇಜಾರು ಮಾಡ್ಕೊಳ್ತಾರೆ ತಾರಕ್, ನಾವು ಹೋಗೋಣ ಅಂದ್ಲು ಪರಿ. ಬೇಡ, ಇವತ್ತಿಲ್ಲೇ ಇರೋಣ, ಮಕ್ಕಳನ್ನ ಇಲ್ಲಿಗೆ ಕರೆಸ್ತೀನಿ ಅಂದ ತಾರಕ್. ಅವಳು ತಲೆ ಎತ್ತಿ ಅವನ ಕಣ್ಣುಗಳತ್ತ ನೋಡ್ತಾ, ರಾತ್ರಿ ನೋವಿನಲ್ಲಿ ಮತ್ತೆ ಅಮಲಿನಲ್ಲಿ ಪರಿ ಕಚ್ಚಿದ್ದು ಅವನ ಹೃದಯದ ಮೇಲೆ ಕೆಂಪಗೆ ಕಾಣಿಸ್ತಿತ್ತು. ಅದಕ್ಕೆ ಎಂಜಲು ಹಚ್ಚಿ ನಿಧಾನವಾಗಿ ನಾಲ್ಗೆಯಿಂದ ನೆಕ್ಕಿದ್ಲು ಪರಿ. ಪರಿಯನ್ನ ತಪ್ಕೊಂಡ ತಾರಕ್, ನೀನು ಓಕೆ ಅಲ್ವಾ ಅಂದ. ಅವಳು ಹಾ ಅಂತ ಹೇಳಿ ಏಳೋಕೆ ನೋಡಿದ್ಲು. ಆದ್ರೆ ಅವಳ ಮೈಯಲ್ಲಿರೋ ಮೂಳೆಗಳೆಲ್ಲ ಒಂದಕ್ಕೊಂದು ಸಿಕ್ಕೊಂಡು ಸೊಂಟ ನೋವಾಯ್ತು. ಅಮ್ಮ ಅಂದ್ಲು ಕಷ್ಟದಿಂದ. ಏನಾಯ್ತು ಪರಿ ಅಂದ ತಾರಕ್. ನನ್ನ ಸೊಂಟ ಹಿಡ್ಕೊಂಡಿದೆ ಅನ್ನಿಸ್ತಿದೆ ತಾರಕ್, ರಾತ್ರಿ ನೀನು ಪೂರ್ತಿ ಭಾರ ಹಾಕಿದ್ಯಲ್ಲ ಅಂದ್ಲು ಮುಖವನ್ನ ಸಿಟ್ಟಾಗಿ ಮಾಡಿಕೊಂಡು. ಆದ್ರೆ ನೀನು ನನ್ನ ಮೇಲೆ ಮಲಗಿದ್ರೆ ನನಗಂತೂ ತುಂಬ ಹಾಯಾಗಿ ಅನ್ನಿಸ್ತು. ಇಷ್ಟು ಬೇಗ ನೀನು ನನಗೆ ಸಿಕ್ಬಿಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಪರಿ ಅಂದ ತಾರಕ್. ನಾನು ಕೂಡ ಅನ್ಕೊಂಡಿರ್ಲಿಲ್ಲ ನಿನ್ನಲ್ಲಿ ಕರ್ಗೋ ಕ್ಷಣ ಎಷ್ಟು ಬೇಗ ಬರುತ್ತೆ ಅಂತ ಅಂತ ಹೇಳ್ತಾ ಅವನ ಕೈಯಲ್ಲಿನ ಗಾಯವನ್ನ ನೋಡ್ತಾ ತುಂಬ ನೋವಿದ್ಯಾ ಅಂದ್ಲು ಪರಿ. ಸ್ವಲ್ಪ ಅಷ್ಟೆ ಅಂತ ಹೇಳಿ ನನಗೆ ಕಾಫಿ ಬೇಕು ಅಂದ ತಾರಕ್. ಹಾಲು ಬೇಕಲ್ಲ ಅಂದ್ಲು ಪರಿ. ರಾತ್ರಿ ಬರೋವಾಗ ತಂದ ಹಾಲು ಪ್ಯಾಕೆಟ್ ಫ್ರಿಜ್ನಲ್ಲಿ ಇದೆ ಅಂತ ಹೇಳ್ದ. ಹಾಗಾದ್ರೆ ಡ್ರೆಸ್ ಅಂತ ಎದೆ ಮೇಲೆ ಹೊದಿಕೆಯನ್ನ ಮುಚ್ಕೊಂಡು ಕೇಳಿದ್ಲು ಪರಿ. ಸೊಂಟಕ್ಕೆ ಟವೆಲ್ ಸುತ್ಕೊಂಡ ತಾರಕ್ ಪರಿಯನ್ನ ಹಾಗೆ ಎತ್ಕೊಂಡು ಬಾತ್ರೂಮ್ಗೆ ಕರ್ಕೊಂಡು ಹೋದ. ತಾರಕ್ ಬೇಡ ಅಂತ ನಕ್ಕು ಹಿಂದೆ ಸರಿದ್ಲು ಪರಿ. ಆಟ ಶುರುವಾಗೋವರೆಗೂ ಮಾತ್ರ ನಿನ್ನ ಮಾತು ಕೇಳ್ತೀನಿ ಹೆಂಡ್ತಿ, ಒಮ್ಮೆ ಆಟ ಶುರುವಾದರೆ ಚೆಂಡು ನನ್ನ ಕೋರ್ಟ್ನಲ್ಲೇ ಇರುತ್ತೆ ಅಂತ ಬ್ಲ್ಯಾಂಕೆಟನ್ನು ಎಳೆದು ಹೊರಗಡೆ ಎಸೆದು ಬಿಸಿ ಶವರ್ ಆನ್ ಮಾಡ್ದ ತಾರಕ್. ಪರಿ ನಾಚಿಕೆಯಿಂದ ತನ್ನ ಕೈಗಳಿಂದ ಎದೆಯನ್ನ ಮುಚ್ಕೊಂಡು ಕುಗ್ಗಿದ್ಲು. ಅವಳನ್ನು ಗೋಡೆಗೆ ಲಾಕ್ ಮಾಡಿ, ಹೀಗೆ ನಾಚಿಕೆ ಪಟ್ಟು ನನ್ನನ್ನು ಕೆಣಕಿದ್ರೆ ನನಗೆ ಇನ್ನಷ್ಟು ಆಸೆ ಹೆಚ್ಚಾಗುತ್ತೆ ಅಂತ ಹೇಳಿ ಅವಳ ತುಟಿಗಳನ್ನು ಬಂಧಿಸ್ತಾ ತಾರಕ್. ಗಾಯ ಒದ್ದೆ ಆಗುತ್ತೆ ಅಂತ ಹೇಳೋಕ್ಕೂ ಕೂಡ ಅವಳಿಗೆ ಅವಕಾಶ ಕೊಡದೆ ತಾರಕ್ ನಿಧಾನವಾಗಿ ಅವಳ ಮೇಲೆ ಹಿಡಿತ ಸಾಧಿಸ್ತಾ ಅವನಲ್ಲಿರೋ ಹೊಸ ಕೋನವನ್ನು ಪ್ರತಿ ಕ್ಷಣ ಹೊಸದಾಗಿ ತಿಳ್ಕೊಳ್ತಾ ತಾರಕ್ನನ್ನ ಗಟ್ಟಿಯಾಗಿ ಅಪ್ಕೊಂಡು, ಸ್ವಲ್ಪ ರೆಸ್ಟ್ ಬೇಕು ತಾರಕ್ ಅಂದ್ಲು ನಿಧಾನವಾದ ಧ್ವನಿಯಲ್ಲಿ ಪರಿ. ರಾತ್ರಿವರೆಗೆ ನಿನಗೆ ತೊಂದರೆ ಕೊಡಲ್ಲ ಅಂತ ಹೇಳಿ ಅವಳ ತುಟಿಗಳನ್ನು ಮುಚ್ಚಿಸಿ ಸ್ಪೀಡನ್ನು ಹೆಚ್ಚಿಸ್ದ.
ಮೊಣಕಾಲಿನವರೆಗೆ ಇರೋ ತಾರಕ್ನ ಶರ್ಟಲ್ಲಿ ಪರಿ, ಕಪ್ಪು ಪ್ಯಾಂಟ್ನಲ್ಲಿ ತಾರಕ್. ಪರಿ ಬಿಸಿ ಬಿಸಿ ಕಾಫಿ ಮಾಡ್ತಿದ್ಲು. ಕೂದಲನ್ನ ಕಟ್ಕೊಳ್ಳೋಕೆ ಕೂಡ ಶಕ್ತಿ ಇಲ್ಲದೆ ಅವಳು ಮೆಸ್ಸಿ ಬನ್ ಹಾಕ್ಕೊಂಡಿದ್ಲು. ಹಿಂದಿನಿಂದ ಅವಳನ್ನ ಅಪ್ಕೊಂಡ ತಾರಕ್. ಕಾಫಿ ಚೆಲ್ಲುತ್ತೆ ತಾರಕ್ ಅಂದ್ಲು ಪರಿ. ಅವಳ ಮಾತನ್ನ ಲೆಕ್ಕಿಸ್ದೆ ಪರಿಯನ್ನ ಸ್ಲ್ಯಾಬ್ ಮೇಲೆ ಕೂರಿಸ್ಕೊಂಡು ಅವಳ ತುಟಿಗಳತ್ತ ಕಪ್ ನೀಡ್ದ ತಾರಕ್. ನೀನೇ ಕುಡಿದ್ಕೊಡು ಅಂದ್ಲು ಹೊಳೆಯೋ ಮುಖದೊಂದಿಗೆ ಪರಿ. ನೀನೇ ಕುಡ್ಸು ಅಂದ ತಾರಕ್. ಅವನಿಗೆ ಕಾಫಿ ಕುಡಿಸಿ ಉಳ್ದಿದ್ದನ್ನ ಅವಳು ಕುಡಿದ್ಲು. ತಾರಕ್ನ ಶರ್ಟಲ್ಲಿ ಪರಿಯ ಬಿಳಿ ತೊಡೆಗಳು ಅವನಿಗೆ ಮತ್ತೇರಿಸ್ತಿದ್ದಾಗ ತಾರಕ್ ತನ್ನ ಮೊಣಕಾಲನ್ನ ಕೆಳಗೆ ಮಾಡಿ ನಾಲ್ಗೆಯಿಂದ ಅವಳ ತೊಡೆಗಳನ್ನು ಚುಂಬಿಸಿ ನೆಕ್ತಿದ್ದಾಗ, ಅಯ್ಯೋ ಇಲ್ಲೇ ಇದ್ರೆ ನಿನ್ನ ಪ್ರೀತಿಗೆ ಮತ್ತೆ ತಪಸ್ಸಿಗೆ ನಾನು ಕರ್ಗ ಹೋಗೋದು ಖಚಿತ ಅಂತ ಮನದಲ್ಲೇ ಅನ್ಕೊಳ್ತಾ, ತಾರಕ್ ಮಕ್ಕಳು ಅಂತ ಕಷ್ಟದಿಂದ ಒಂದು ಮಾತು ನುಡಿದ್ಲು ಪರಿ. ಅವನ ಮುತ್ತಿನ ಧಾಳಿಗೆ ಮೈ ಮರೆತು ಹೋಗಿದ್ದವಳು. ಮಧ್ಯಾಹ್ನ ಬರ್ತಾರೆ, ಮೂವಿ ನೋಡ್ತಿದಾರಂತೆ ಅಂದ ತಾರಕ್. ಹಾಗಾದ್ರೆ ನಾವೇ ಹೋಗೋಣವಾ ಅಂತ ಪರಿ ಹೇಳಿದಾಗ ಅವಳನ್ನು ಗಂಭೀರವಾಗಿ ನೋಡ್ತಾ, ಏನು ನಿನಗೆ ಇಷ್ಟು ಬೇಗ ನಾನು ಬೋರ್ ಆದ್ನಾ ಅಂತ ಅವಳನ್ನೇ ಚುರುಕಾಗಿ ನೋಡ್ತಾ ತಾರಕ್. ತಾರಕ್ ಕೆನ್ನೆಗೆ ಒಂದು ಪೆಟ್ಟು ಹಾಕಿ ಅವನ ಗಡ್ಡವನ್ನು ಹಿಡಿದು ಮುಂದಕ್ಕೆ ಎಳೆದು, ನಾನು ಹಾಗೆ ಹೇಳಿಲ್ಲ, ಹೀಗೆ ಮಾತಾಡಿದ್ರೆ ನನಗೆ ಕೋಪ ಬರುತ್ತೆ ಅಂದ್ಲು ಪರಿ. ಹಾಗಾದ್ರೆ ನೀನು ಯಾಕೆ ಹೋಗೋಣ ಅಂತ ಹೇಳಿ ಮಕ್ಕಳು ಅಂತ ಮಾಡ್ತಿರೋ ಕೆಲಸಕ್ಕೆ ಡಿಸ್ಟರ್ಬ್ ಮಾಡ್ತೀಯಾ ಅಂದ ಪರಿ ದವಡೆಗಳನ್ನು ಒತ್ತಿ ಹಿಡ್ದು. ಅದು ನನಗಂತೂ ಮೈನೋವಿಂದ ಜ್ವರ ಬಂದಂತೆ ಅನ್ನಿಸ್ತಿದೆ ತಾರಕ್. ಇಲ್ಲೇ ಇದ್ರೆ ನಿನಗೆ ಬೇಡ ಅಂತ ಹೇಳೋಕ್ಕಾಗೋದಿಲ್ಲ, ಆದರೆ ನನ್ನಿಂದ ಆಗ್ತಿಲ್ಲ ಅಂದ್ಲು ಕಣ್ಣಲ್ಲಿ ನೀರು ತುಂಬಿಕೊಂಡು ಪರಿ. ಅಷ್ಟೆ, ತಾರಕ್ನ ಕೋಪ ಇಳಿದೇ ಹೋಯ್ತು. ತಾನು ಸ್ಟ್ರಾಂಗ್ ಆಗಿದ್ದೀನಿ ಅನ್ಕೊಂಡಿದ್ದ, ಆದರೆ ಪರಿ ಪರಿಸ್ಥಿತಿಯನ್ನು ಗಮನಿಸಿರ್ಲಿಲ್ಲ ಅವನು. ಅವಳು ತನ್ನ ಮಾಯೆಯಲ್ಲಿ ಹಾಗೆ ಬೀಳ್ಸಿದ್ಲು ಅವನನ್ನು. ಸಾರಿ ಪರಿ ಅಂದ ಹಾನೆಸ್ಟ್ ಆಗಿ ಸಣ್ಣ ನಗುವಿನೊಂದಿಗೆ. ಹೀಗೆ ಸಾರಿ ಹೇಳಿದ್ದು ನನಗಿಷ್ಟ ಆಗಲಿಲ್ಲ ಅಂತ ತಾರಕ್ ತುಟಿಗಳಿಗೆ ಮುತ್ತು ಕೊಟ್ಲು ಪರಿ. ಹೀಗೆ ಕೆಣಕ್ತಾ ಮತ್ತೆ ಅತ್ರೆ ಅಂತ ಹೇಳಿ ಅವಳನ್ನು ಎತ್ಕೊಂಡು ರೂಮಿಗೆ ಕರ್ಕೊಂಡು ಹೋಗಿ ಕೆಳಗಡೆ ಇಳಿಸಿ ಶೆಲ್ಫ್ನಿಂದ ಮೆಡಿಸಿನ್ ಬಾಕ್ಸ್ ತೆಗೆದು ಮೈನೋವಿನ ಮಾತ್ರೆ ಕೊಟ್ಟ ತಾರಕ್. ಸ್ವಲ್ಪ ಹೊತ್ತು ಮಲಗು, ಬ್ರೇಕ್ಫಾಸ್ಟ್ ಆದಮೇಲೆ ಎಬ್ಬಿಸ್ತೀನಿ ಅಂತ ಬ್ಲ್ಯಾಂಕೆಟ್ ಹೊಚ್ಚಿ ಅವಳ ಕಣ್ಣುಗಳ ಮೇಲೆ ಮುತ್ತಿಟ್ಟ. ಒಂದೊಳ್ಳೆ ನಿದ್ರೆ ನಂತರ ಎದ್ದ ಪರಿಗೆ ಮಕ್ಕಳ ನಗು ಲಘುವಾಗಿ ಕೇಳಿಸ್ತಿತ್ತು. ಆದ್ರಿಂದ ಅವಳು ಹಾಸಿಗೆಯಿಂದ ಕೆಳಗಡೆ ಇಳಿದು ಹೋದ್ಲು.
ಹಾಲ್ನಲ್ಲಿ ಖುಷಿ, ರಿಯಾ ಮತ್ತು ಸೂರ್ಯ ಎಲ್ಲವನ್ನ ಅಸ್ತವ್ಯಸ್ತಗೊಳಿಸ್ತಾ ಇದ್ರು. ತಾರಕ್ ಕೂಡ ಅವ್ರ ಜೊತೆಗೆ ಸೇರ್ಕೊಂಡಿದ್ದ. ಅವನು ನೆಲದ ಮೇಲೆ ಮಲಗಿ ಕಾಲಿನ ಮೇಲೆ ಸೂರ್ಯನನ್ನ ಆಡಿಸ್ತಿದ್ರೆ ಖುಷಿ ಮತ್ತೆ ರಿಯಾ ಸಿಕ್ಕಿದ ಆಟಿಕೆಗಳನ್ನ ಎಸ್ದು ಆಡ್ತಾ ಇದ್ರು. ತಾರಕ್ ಮತ್ತೆ ಸೂರ್ಯನನ್ನ ನೋಡಿದ ಕೂಡಲೇ ಪರಿ ಕಣ್ಣುಗಳು ಸಂತೋಷದಿಂದ ಹೊಳೆಯೋಕೆ ಶುರು ಮಾಡಿದ್ವು. ಮಕ್ಕಳಿಗಿಂತ ಮೊದಲೇ ಅವನು ಅವಳ ಇರುವಿಕೆಯನ್ನ ಗುರುತಿಸಿ ತಲೆ ತಿರುಗಿಸಿ ನೋಡ್ದ. ಅವಳು ಗೋಡೆಗೆ ಒರಗಿ ಅವರನ್ನೇ ಅಪರೂಪವಾಗಿ ನೋಡ್ತಾ ಇದ್ಲು. ಅವಳ ತೊಡೆ ಮೇಲೆ ಕೆಂಪು ಗುರುತು ನೋಡಿ ಮಕ್ಕಳು ನೋಡಿದ್ರೆ ಪ್ರಶ್ನೆ ಕೇಳ್ತಾರೆ ಅಂತ ಕಣ್ಣುಗಳಿಂದಲೇ ಕೆಳಗಡೆ ತೋರಿಸ್ತಾ ತಾರಕ್. ಏನು ಅನ್ನುವಂತೆ ಪರಿ ಕೆಳಗಡೆ ನೋಡಿದಾಗ ಅವಳ ತೊಡೆಯ ಮೇಲೆ ಗುರುತು ಕಾಣಿಸ್ತು. ಖುಷಿ ಮತ್ತೆ ರಿಯಾ ಓಡ್ತಾ ಬೇರೆ ರೂಮಿಗೆ ಹೋಗೋದನ್ನ ನೋಡಿದ ತಾರಕ್ ಹತ್ರದಲ್ಲೇ ಇದ್ದ ಒಂದು ಕವರನ್ನ ಪರಿ ಕಡೆಗೆ ಎಸ್ದು, ಒಂದು ಡ್ರೆಸ್ ಇದೆ, ಬೇಗ ಚೇಂಜ್ ಮಾಡ್ಕೋ ಅಂದ. ಅವನು ಹೇಳಿದ ಹಾಗೆ ಅವಳು ಬಾಗಿಲು ಹಾಕಿ ಕವರ್ ತೆರೆದ್ಲು. ಅದು ಒಂದು ಪ್ಯಾಲಾಜೋ ಸೆಟ್. ಅದನ್ನೇ ಹಾಕ್ಕೊಂಡ್ಲು ಪರಿ. ಒಡೆದ ತುಟಿಗಳಿಗೆ ಬಾಂಬ್ ಹಚ್ಚಿ ಕೂದಲನ್ನ ಕಟ್ಟಿ ಹೊರಗಡೆಗೆ ಬಂದ್ಲು. ಬರ್ತಾ ಇದ್ದ ಪರಿಯನ್ನ ನೋಡಿ ಮಮ್ಮ ಅಂತ ಓಡ್ ಹೋಗಿ ಅಪ್ಕೊಂಡ್ಲು ಖುಷಿ. ಖುಷಿಗೆ ಮುತ್ತಿಟ್ಟು ಎತ್ಕೊಳ್ಳೋಕೆ ಪ್ರಯತ್ನಿಸಿದ ಪರಿಗೆ ಹೊಟ್ಟೆಯಲ್ಲಿ ತೀವ್ರವಾದ ನೋವು ಶುರುವಾಯಿತು. ಅಮ್ಮ ಅಂತ ಮಗುವನ್ನ ಕೆಳಗಡೆ ಇಳಿಸಿ ಸೋಫಾದ ಮೇಲೆ ಕುಳಿತು ಬಿಟ್ಲು ಪರಿ. ಸೂರ್ಯನನ್ನ ಎತ್ಕೊಂಡು ಫಾಸ್ಟಾಗಿ ಬಂದ ತಾರಕ್, ಪರಿ ಏನಾಯ್ತು ಅಂದ. ಏನೂ ಇಲ್ಲ, ಸ್ವಲ್ಪ ಹೊಟ್ಟೆ ಸೆಳೆತ ಆಗಿದೆ ಅಷ್ಟೇ ಅಂತ ಅವರು ಗಾಬರಿ ಪಡೋದನ್ನ ನೋಡಿ ಬಂದು ಎಷ್ಟು ಹೊತ್ತಾಯ್ತು ಅಂತ ಕೇಳಿದ್ಲು ಪರಿ. ಒಂದು ಗಂಟೆ ಆಯಿತು ಮಮ್ಮ, ಈ ಮನೆ ಅರಮನೆ ಅಷ್ಟೇನು ದೊಡ್ಡದಾಗಿಲ್ಲ ಅಂತ ಖುಷಿ ದೂರು ಹೇಳಿದ್ಲು. ನಿನಗಿಷ್ಟ ಆಗ್ಲಿಲ್ವಾ ಅಂತ ಪರಿ ಸ್ವಲ್ಪ ಬೇಸರದಿಂದ ಕೇಳಿದ್ಲು. ಇದು ಅವಳು ಮದುವೆಗಿಂತ ಮೊದಲು ಇದ್ದ ಮನೆ ಅಲ್ವಾ, ಅವಳಿಗೆ ಇದು ವಿಶೇಷ, ಹಾಗಾಗಿ. ಇಷ್ಟ ಆಯಿತು ಮಮ್ಮ, ಆದರೆ ಸ್ವಲ್ಪ ಮಾತ್ರ. ನಮ್ಮ ಅರಮನೆಯಲ್ಲಿ ಗಾರ್ಡನ್ ಇದೆ, ಪ್ಲೇ ಗ್ರೌಂಡ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಮತ್ತು ಆಟ ಆಡೋಕೆ ತುಂಬ ಜಾಗ ಇದೆಯಲ್ಲ, ಇಲ್ಲಿ ಎಷ್ಟು ಹೊತ್ತು ಅಂತ ಆಟ ಆಡೋದು ಅಂತ ಹೇಳಿದ್ಲು ಖುಷಿ. ಸಣ್ಣದಾಗಿ ನಕ್ಕ ತಾರಕ್, ಇವತ್ತು ಮಾತ್ರ ಇಲ್ಲೇ ಇರೋಣ ಬೇಬಿ, ನಾಳೆ ಹೊರಡೋಣ ಅಂತ ಹೇಳ್ದ. ಓಕೆ ಡನ್ ಅಂದ್ಲು ತಂದೆಯ ಮಾತಿಗೆ ಖುಷಿ. ಪರಿ ಕೆನ್ನೆಯನ್ನ ಮತ್ತೆ ಹಣೆಯನ್ನ ಮುಟ್ಟಿ ಏನಾಯ್ತು ಅನ್ನುವಂತೆ ಸೂರ್ಯ ನೋಡ್ದ. ಸೂರ್ಯನ ಕೆನ್ನೆಗಳಿಗೆ ಮುತ್ತಿಟ್ಟು, ಏನೂ ಆಗಿಲ್ಲ ಕಂದ ಅಂತ ನನ್ನನ್ನು ನಿಮ್ಮ ಆಟದಲ್ಲಿ ಸೇರಿಸ್ಕೊಳ್ಳಿ ಅಂದ್ಲು ಪರಿ. ಹಾ ಅಂತ ನಾಲ್ವರು ಸೇರಿ ಆಟಗಳನ್ನು ಶುರು ಮಾಡಿದ್ರೆ ತಾರಕ್ ತಾನೇ ಹೋಗಿ ಎಲ್ರಿಗೂ ಊಟ ತಂದ.
ಎಲ್ಲ ಆರ್ಡರ್ ಮಾಡಿದ್ರಿ ಅಂತ ಕೇಳಿದ್ಲು ಪರಿ. ಕಾಫಿ, ತಿಂಡಿ, ಊಟ, ಮಕ್ಕಳಿಗೆ ಹಾಲು, ಸ್ನ್ಯಾಕ್ಸ್, ಹಣ್ಣುಗಳು ಎಲ್ಲವನ್ನ ಅಮ್ಮ ಕ್ಯಾರಿಯರ್ನಲ್ಲಿ ಕಳಿಸಿದ್ದಾರೆ ಅಂತ ಹೇಳ್ದ ತಾರಕ್. ಮಕ್ಕಳ ಚಿಂತೆ ಇಲ್ಲ ಅಂತ ಪರಿಗೆ ನಿರಾಳ ಅನ್ನಿಸ್ತು. ತಾರಕ್ ತಾನೇ ಊಟ ತಿನ್ನಿಸ್ತೀನಿ ಅಂತ ಹೇಳಿ ನಾಲ್ವರಿಗೂ ತುತ್ತುಗಳನ್ನು ತಿನ್ನಿಸ್ತಿರುವಾಗ ಪರಿ ಮನಸ್ಸು ಸಂತೋಷದಿಂದ ತುಂಬಿ ಹೋಯ್ತು. ಕನಸಿನಲ್ಲೂ ಊಹಿಸಿರ್ಲಿಲ್ಲ ತಾರಕ್ ಈ ಸಂತೋಷವನ್ನ ಅಂತ ತುಂಬ ಆರ್ದ್ರವಾಗಿ ಹೇಳಿದ್ಲು ಪರಿ. ನಾನು ಕೂಡ ಅಷ್ಟೆ, ಮದುವೆ ನನಗೆ ಸೆಟ್ ಆಗೋದಿಲ್ಲ ಅಂದ್ಕೊಂಡಿದ್ದೆ, ಆದರೆ ನಾನು ಊಹಿಸದ ಕತೆ ಈಗಾಗಲೇ ಬರೆದ್ಬಿಟ್ಟಿದೆ ಅಂದ ತಾರಕ್. ದೇವರು ಮಾಡಿದ್ದಾನೆ ಅಂತ ನಂಬ್ತೀರಾ ಈಗಲಾದರೂ ಅಂತ ಕೇಳಿದ್ಲು ಪರಿ. ನಂಬಲ್ಲ, ಇದು ನಮ್ಮಮ್ಮ ಮಾಡಿದ ಪುಣ್ಯ ಅಂದ ತಾರಕ್. ಪರಿ ತುಟಿಗಳನ್ನು ಮುದ್ರಿಸ್ಕೊಂಡ್ಲು. ಮಕ್ಕಳು ಆಡ್ತಾ ಆಡ್ತಾ ಮಲ್ಕೊಂಡ್ರು. ಮೂವರನ್ನ ರೂಮ್ನಲ್ಲಿ ಮಲಗಿಸಿ ಎ ಸಿ ಆನ್ ಮಾಡಿ ಬಂದ ತಾರಕ್. ಪರಿ ಪಕ್ಕದಲ್ಲಿ ಕೂತು, ನೋವು ಕಡಿಮೆ ಆಯ್ತಾ, ಡಾಕ್ಟ್ರನ್ನ ಕರೆಸ್ಲಾ ಅಂತ ಕೇಳ್ದ ತಾರಕ್. ಅವನ ಭುಜದ ಮೇಲೆ ತಲೆ ಇಟ್ಟ ಪರಿ ಅವನ ಕೈ ಹಿಡಿದು, ಕಡಿಮೆ ಆಗದೆ ಇದ್ರೆ ಹೇಳ್ತೀನಿ ಅಂತ ಹೇಳಿ, ನೀವು ಬುಲೆಟ್ ಗಾಯದ ಜೊತೆಗೆ ಇಲ್ಲಿಗೆ ಬಂದ ದಿನ ನೆನಪಿದ್ಯಾ ತಾರಕ್ ನಿಮಗೆ ಅಂತ ಕೇಳಿದ್ಲು. ಹಾ ಅಂದ ಅವಳ ತಲೆಯನ್ನ ನೇವರಿಸ್ತಾ ತಾರಕ್. ಆವಾಗ ನನ್ನ ಬಗ್ಗೆ ನಿಮಗೆ ಯಾವ ಭಾವನೆ ಇತ್ತು ಅಂತ ಕೇಳಿದ್ಲು ಪರಿ. ನಿಜವಾಗಿ ನಾನು ಇಲ್ಲಿಗೆ ಯಾಕೆ ಬಂದೆ ಗೊತ್ತಾ ಅಂತ ಕೇಳ್ದ ತಾರಕ್. ಯಾಕೆ ಅಂದ್ಲು ಪರಿ. ಚೆಕ್ನ ಡೊನೇಷನ್ ಬಾಕ್ಸ್ನಲ್ಲಿ ಹಾಕದ್ಯಲ್ಲ, ನಿನಗೆ ಹಣದ ಅವಶ್ಯಕತೆ ಇಲ್ವಾ ಅಂತ ಸಂದೇಹದಿಂದ ಬಂದರೆ ನೀವಂತೂ ಮಧ್ಯಮ ವರ್ಗದ ಹುಡುಗಿಯೊಬ್ಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಥರ ಕಾಣಿಸಿದ್ರಿ. ಆದರೆ ಆ ಟೈಮಲ್ಲಿ ನನಗೆ ಇಲ್ಲೇ ನಿನ್ನ ಹತ್ರವೇ ಸೇಫ್ ಅನ್ನಿಸ್ತು ಅಂದ ತಾರಕ್. ನನ್ನ ಮೇಲೆ ಯಾಕಷ್ಟು ನಂಬಿಕೆ? ನಾನು ಪೊಲೀಸರಿಗೂ ಹೇಳೋಕ್ಕೆ ಟ್ರೈ ಮಾಡೋದ್ನಲ್ಲ ಅಂತ ಕೇಳಿದ್ಲು ಪರಿ. ಅದು ನಿನ್ನ ಪ್ರಾಮಾಣಿಕತೆ ಪರಿ ಅಂದ ತಾರಕ್. ಆದರೆ ಅದು ನಿನಗೆ ಅಪಾಯ ಅಂದ್ಲು ಪರಿ. ಒಬ್ಳು ಹುಡುಗಿ ಹೇಳಿದ್ರೆ ಪೊಲೀಸರಿಗೆ ಸಿಕ್ಕಿ ಬೀಳೋ ಅಷ್ಟು ಇನ್ನೋಸೆಂಟ್ ಅಲ್ಲ ಬೇಬಿ ಈ ನಿನ್ನ ಡಾನ್. ಅಮ್ಮ ನಿನ್ನ ಬಗ್ಗೆ ಆಂಟೋನಿ ಜೊತೆ ಹೇಳೋದನ್ನ ಕೇಳಿ ನಿನ್ನನ್ನು ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂದ ತಾರಕ್. ನೋಡಿದ ಮೇಲೆ ಏನೂ ಅನ್ನಿಸ್ಲಿಲ್ವಾ? ಅಂದರೆ ಅತ್ತೆಯವರು ಆ ಟೈಮಲ್ಲಿ ನಿಮಗೋಸ್ಕರ ಒಂದು ಒಳ್ಳೆ ಹುಡುಗಿಯನ್ನ ಹುಡ್ಕೋ ಕೆಲಸದಲ್ಲಿದ್ರಲ್ವಾ ಅಂತ ತಮಾಷೆಯಾಗಿ ಕೇಳಿದ್ಲು ಪರಿ.
ಅವಳನ್ನ ತನ್ನ ಮಡಲಲ್ಲಿ ಮಲಗಿಸ್ಕೊಂಡು, ನಿನ್ ಮೇಲೆ ಇಷ್ಟ ಮತ್ತೆ ಪ್ರೀತಿ ಗೊತ್ತಿಲ್ಲದೆ ಹುಟ್ಟುತ್ತೆ, ಅದು ಹೊರಗೆ ಬಂದಾಗ ನಮ್ಮ ನಡುವೆ ಅಂತರ ಬರುತ್ತೆ ಅಂತ ಮೊದಲೇ ಗೊತ್ತಾಗಿದ್ರೆ ಅಂದೆ ನಿನ್ನ ಕೊರಳಿಗೆ ತಾಳಿ ಕಟ್ತಾ ಇದ್ದೆ ಅಂದ ತಾರಕ್. ಎಲ್ಲ ಮೊದಲೇ ಗೊತ್ತಾದ್ರೆ ಜೀವನ ಸಪ್ಪೆ ಆಗಿರುತ್ತೆ ಡಾನ್ ಅವ್ರೆ ಅಂತ ಸ್ವಚ್ಛವಾಗಿ ನಕ್ಲು ಪರಿ. ಹೌದಲ್ವಾ, ಅದಕ್ಕೆ ಅಷ್ಟು ಸಾಹಸಗಳನ್ನ ಮಾಡಬೇಕಾಯ್ತು ಅಂತ ಕೆಳಗಡೆ ಬಾಗಿ ಪರಿ ಮೂಗಿಗೆ ಮುತ್ತಿಟ್ಟ ತಾರಕ್. ಅಲ್ಲಲ್ಲ, ಎಲ್ಲಿಗ್ ಬೇಕು ಅಂತ ತನ್ನ ತುಟಿಗಳನ್ನ ಮೇಲಕ್ಕೆ ತಂದ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.